ಹಾಂ ಎಲ್ಲೋ ನಮಸ್ಕಾರ, welcome back to my channel. ಇವತ್ತು ಸೀರೆ ಕುಚ್ಚಾಕೋದು ಹೇಳ್ಕೊಡ್ತಾ ಇದ್ದೀನಿ, ನೋಡಿ ಕಲ್ತ್ಕೊಳ್ಳಿ. ನೀವು ಕಮೆಂಟ್ ಬಾಕ್ಸಲ್ಲಿ ಬೇರೆ ತಿಳಿಸ್ತಾ ಇದ್ರು ಒಬ್ಬರು ಕುಚ್ಚಾಕೋದು ಹೇಳ್ಕೊಡಿ ಅಂತ. ಈ ಸೀರೆಗೆ ಮಾಮೂಲಿ ಬೇಸಿಕಲ್ಲೇ ಒಂದು ಡಿಸೈನ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅಂದರೆ ಬೇಸಿಕಲ್ಲೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರೋ ಡಿಸೈನ್ ಹಾಕ್ತಾಯಿದ್ದೀನಿ, ನೋಡಿ ನೀವು ಟ್ರೈ ಮಾಡಿ. ಬೇಸಿಕ್ಕು ಅಂದರೆ ಚೈನ್ ಹಾಕೋಣಕ್ಕೆ ಸ್ಟಾರ್ಟಿಂಗೆ ನೀವು ಕುಚ್ಚಾಕೋದು ಕಲಿಬೇಕು ಅಂದರೆ ನೀವು ಚೈನ್ ಹಾಕೋದೆಲ್ಲ ಕಲ್ತಿರಬೇಕು. ಆ ಚೈನ್ ಹಾಕೋದು ನೋಡಿ, ಚೈನ್ ಹಾಕೋದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬೇಸಿಕ್ಕಿಗೆ ಬೇರೆ ಡಿಸೈನ್ ಬರುತ್ತೆ, ಒಂದು ಸ್ವಲ್ಪ ಬೇಸಿಕ್ಕಲ್ಲೇ ಡಿಫ್ರೆಂಟಾಗಿ ಹಾಕ್ತಾಯಿದ್ದೀನಿ. ಇದೇ ಥರ ಹಾಕಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಬಾರ್ಡರ್ ಕಲರ್ ತೊಗೊಂಡಿದ್ದೀನಿ, ಮ್ಯಾಚಿಂಗು ದಾರ. ಈ ದಾರ ಸುತ್ತೋದು ನಿಮಗೆ ಬರಲ್ಲ ಅನ್ನೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಾರ ಸುತ್ತೋದು ಹೇಗೆ, ಈ ಥರ ದಾರ ಸುತ್ಕೊಳ್ಳೋದು ಉಂಡೆ ಬರುತ್ತೆ, ದಾರದ ಉಂಡೆ. ಈ ಥರ ಫಾಲ್ ಶೀಟಿಗೆ ಹೇಗೆ ಸುತ್ತೋದು ಅಂತ ಬೇಕಿದ್ದರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಈ ಬೀಡ್ಸ್ ತೊಗೊತಾ ಇದ್ದೀನಿ, ಬಿಡು ಪುಟ್ಟು ಸಾಕು. ಇದು ಬೀಡ್ಸು ಮಧ್ಯಕ್ಕೆ ಹಾಕ್ತಾರೆ, ಒಂದೊಂದು ಒಂದೊಂದು ಹಾಕ್ತಾರೆ. ನಾನಿದು ಮೂರು ಬೀಡ್ಸ್ ಹಾಕ್ಬಿಟ್ಟು ಬೇಸಿಕ್ಕಲ್ಲೇ ಬೇಸಿಕ್ಕಿಗೆ ಒಂದು ಬೀಡ್ಸ್ ಹಾಕ್ತಾರೆ, ನಾನಿದು ಮೂರು ಬೀಡ್ಸ್ ಹಾಕಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕುಚ್ಚಾಕ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ನಾನು ತೋರಿಸ್ತೀನಿ ಯಾವ ರೀತಿ ಅಂತ. ಇದನ್ನು ನನಗೆ ಹೇಳಿದ್ದಾರೆ, ನೀವು ಯಾವುದಾದ್ರೂ ಚೆನ್ನಾಗಿರೋದು ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಅವರೇನು ಡಿಸೈನ್ ಏನು ಹೇಳಿಲ್ಲ, ಇದೇ ಹಾಕಿ ಅಂತ. ಹಾಗಾಗಿ ಇವತ್ತು ಬೇ ಬೇಸಿಕಲ್ಲೇ ನಿಮಗೂ ಎಲ್ಪ್ ಅಂದರೆ ಒಬ್ಬರು ಕಮೆಂಟ್ ಮಾಡ್ತಾಯಿದ್ರು ನನಗೆ ಕುಚ್ಚಾಕೋದು ಹೇಳ್ಕೊಡಿ ಅಂತ. ಹಾಗಾಗಿ ಅವರು ಕಲ್ತ್ಕೊಂಡ್ಲಿ ವಿಡಿಯೋ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇದು ಇನ್ನೊಂದು ಸ್ವಲ್ಪ ಪುಟ್ಟು ಅಲ್ಲಿ ತಾಂಬ ಇಲ್ಲಿ, ಆ ಬ್ಯಾಗ್ ಕವರ್ ತೊಂಬ ಇಲ್ಲಿ. ಇನ್ನೊಂದು ಸ್ವಲ್ಪ ದೊಡ್ಡದ್ದು ಬೀಡ್ಸ್ಬೇಕು. ಹಾಗಾಗಿ ನೋಡಿ, ಇದು ರಾಣಿ ಪಿಂಕ್ ಕಲರ್ ಸೀರೆ, ರಾಣಿ ಪಿಂಕು. ಇದೊಂದು ತೆಗಿ ಮಗನೇ, ಇನ್ನೂ ಬೇಕು. ನೋಡಿ, ಇದೆಲ್ಲ ನಾನು ಬೀಡ್ಸ್ ಒಂದೇ ಸರಿ ತಂದು ಇಟ್ಕೊಂಡ್ಬಿಡ್ತೀನಿ ಜಾಸ್ತಿ. ರೌಂಡಿಗಿರುತ್ತೆ ತೆಗಿ ಮಗನೇ. ಇದೆಲ್ಲ ಬೇಡ ಮಗನೇ, ಅಲ್ಲೇ ಇಟ್ಬಿಡು. ನೋಡಿ, ಈ ಥರ ಫ್ಲವರ್ಸ್ ಥರದ್ದೆಲ್ಲ ಇದೆ.
ರೌಂಡ್ ತಕ್ಕ
ಅಲ್ಲಿರ್ಬೇಕು ನೋಡು.
ಎಲ್ಲ.
ಅದಕ್ಕೆ ಯಾರು ಚೆಲ್ಲಿದ್ದು?
ನಾನಂತೂ ಅಲ್ಲಪ್ಪ.
ಹ್ಞೂ ಇದು ಈ ಕವರಲ್ಲಿ ಇರ್ಬೇಕು ನೋಡು.
ನಾನು ಈಗ ಇಲ್ಲ ಇಲ್ವಾ? ದೊಡ್ಡದಲ್ಲ, ಇನ್ನೂ ಚಿಕ್ಕದೈತೆ.
ಹ್ಞೂ ಈ ಥರದ್ದು ಬೇಡ ನೋಡಿ, ಅದರಲ್ಲೇ ಇದು ಇನ್ನೊಂದು ಸ್ವಲ್ಪ ಸಣ್ಣದು. ಇದು ಸುತ್ತ ಮಣಿದು ಹಾಕ್ತೀವಲ್ಲ ಅವಾಗ ಹಾಕೋದಿದು. ಇದು ನೋಡಿ ಒಂದು ಪ್ಯಾಕೆಟ್ ಇದೆ. ಇವಾಗ ಇದೆಲ್ಲ ಏನಕ್ಕೆ ತೆಗ್ದೆ, ಇದೊಂದು ಪ್ಯಾಕೆಟೇ ತೊಗೊಬಂದು ಇಟ್ಕೋತೀನಿ.
ಇನ್ಯಾವ್ದೈತೆ ಇನ್ಯಾವ್ದೈತೆ ನೀನೇ ತೋರ್ಸಪ್ಪ.
ಸ್ವಲ್ಪ ಕಟ್ ಮಾಡಿ ತಗೊಂಡಿದ್ದೀನಿ. ಈಗ ಇದು
ಇದಾ?
ಇದು ಬೇಕು ಬೀಡ್ಸು, ಮಧ್ಯಕ್ಕೆ ಸೆಂಟ್ರಿಗೆ ಒಂದೊಂದು ಹಾಕ್ಬೇಕು. ಇನ್ನು ನೋಡಿಸ್ತಾ ಇದೆಯಾ ಹೆಂಗು, ಇನ್ನೂ ಸ್ವಲ್ಪ ತೋರಿಸ್ಬಿಡು ಯಾವುದೈತೆ ಅಂತ.
ಮತ್ತೆಲ್ಲ ಎತ್ತೆ
ಇದೆಲ್ಲ ಖಾಲಿಯಾಗಿದೆ, ಒಂದೊಂದು ಪ್ಯಾಕೆಟ್ ಪೂರ್ತಿ ತಂದಿಟ್ಕೊತೀನಿ ನಾನು. ಇದು ನೋಡಿಸ್ತೀವಿ ಬಿಡು ಫ್ಲವರ್ಸ್ದು. ಅದು ಒಂದು ಪ್ಯಾಕೆಟ್ ಇದೆ. ಇದು ಇದು ಒಂಥರ
ಸೇಮ್ ಬಿಡಿಸುತ್ತಾನೆ. ನಾನು ಅವಳೇ ತೋರಿಸಿದ್ದು.
ಈ ಥರ ಬೀಡ್ಸಿದೆ. ಇದೆಲ್ಲ ಯಾವ್ಯಾವ ಡಿಸೈನ್ ಹಾಕ್ತೀವೋ ಅದಕ್ಕೆಲ್ಲ ಒಂದೊಂದು ಥರ ಬೀಡ್ಸ್ ಹಾಕ್ತೀನಿ.
ಎರಡು ಕವರ್ ಇದೆ ಈ ಥರ ಬಿಡಿಸು.
ಇದು ನೆಲ್ಲಿಕಾಯಿ ಬೀಡ್ಸು ಅಂತಾರೆ ಇದನ್ನ. ಎತ್ತಿಟ್ಟು ಮಗನೇ ನೋಡಿ, ಒಂದೇ ಒಂದು ಬೀಡ್ಸ್ ತಕ್ಕೊಡು ಅಂದರೆ ಇಷ್ಟು ತೆಗ್ದೆ. ಎತ್ತಿಡು
ಬರೋ
ಬಂಗಾರಿ, ಪ್ಲೀಸ್ ಎತ್ತಿಡಮ್ಮ. ತೆಗಿ ಮಗನೇ, ಕತ್ರೆಯಲ್ಲಿ ಹಂಗೆ ಇಡಬಾರ್ದು, ಆಮೇಲೆ ಕಟ್ ಕಿಟ್ ಮಾಡಿಬಿಟ್ಟಿಯಾ. ಇದು ಎಷ್ಟೆಳೆ ದಾರ ತೊಗೊಂಡಿದ್ದೀನಿ, ಎಂಟು ಎಳೆ ತೊಗೊಂಡಿದ್ದೀನಿ. ಎಲ್ಲರೂ ಬೇಸಿಕ್ಕಿಗೆ ಆರು ಎಳೆ ತೊಗೊಳ್ರಿ ಅಂತ ಹೇಳ್ತಾರೆ. ಏಳು ಎಳೆ ಎಂಟು ಎಳೆ ಈ ರೀತಿ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಕುಚ್ಚು. ಇಷ್ಟೊಂದು ಹಾಕ್ಬಿಟ್ಟೆ ಪುಟ್ಟ,
ನಾನು ಫುಲ್ ಚೆಲ್ಲೇ ಹೋಯ್ತು ಅನ್ಕೊಂಡೆ.
ಅದರೊಳಗೆ ಹಾಕು, ಹಿಡ್ಕೊ ಹೋಗ್ಲಿ, ಎತ್ತಿಡ್ತೀನಿ ನಾನೇನೆ. ಇದೆಲ್ಲ ಎಷ್ಟು ಬರೀ ಹತ್ತು ಗ್ರಾಮ್ ಹತ್ತು ರೂಪಾಯಿ ಅಂತ ತೊಗೊತಾರೆ. ಹಂಗೆ ತೊಗೊಬಂದರೆ ನಾವು ಕುಚ್ಚಾಕೋರ್ಗೇನು ವರ್ಕೌಟ್ ಆಗಲ್ಲ. ಈ ರೀತಿ ತಗೊಬಂದು ಒಂದೇ ಸರಿ ಜಾಸ್ತಿ ತೊಗೊಬಂದು ಇಟ್ಕೊಂಡ್ರೆ ಪರ್ ಬೆಟರು. ಏಕೆಂದರೆ ಒಂದು ಪ್ಯಾಕ್ ಇನ್ನೂರೈವತ್ತು ಇನ್ನೂರ ಎಂಬತ್ತು ಮುನ್ನೂರು ರೂಪಾಯಿ ಗಂಟೆ ಇರುತ್ತೆ ಒಂದೊಂದು ಪ್ಯಾಕು. ಈ ರೀತಿ ತಂದು ಇಟ್ಕೊಂಡ್ಬಿಡ್ಬೇಕು. ಅಂದರೆ ಸ್ಟಾರ್ಟಿಂಗ್ ಕಲಿಯೋರೆಲ್ಲ ಈ ರೀತಿ ತಂದು ಇಟ್ಕೊಳಕ್ಕಾಗಲ್ಲ.
ಆ ಥರ ಕೈಯಲ್ಲಿ ನಡುಕ್ತ.
ಕಲಿಯೋರು ಹಂಡ್ರೆಡ್ ನೂರು ಗ್ರಾಮು ಆ ರೀತಿ ತೊಗೊಳ್ಳಿ, ಹತ್ತತ್ತು ರೂಪಾಯಿಗೆಲ್ಲ ತೊಗೊಳ್ಳಿ.
Can edit
ಹತ್ತು ರೂಪಾಯಿಗೆ ತೊಗೊಂಡು ಹಾಕೋದು ಕಲ್ತ ಮೇಲೆ ನಿಮಗೆ ಜಾಸ್ತಿ ಸೀರೆ ಬರುತ್ತೆ ಅನ್ನೋವಾಗ ಈ ರೀತಿ ಒಂದೊಂದು ಪ್ಯಾಕೆಟ್ ತೊಗೊಳ್ಳಿ. ಇದೇ ಐದು ನಿಮಿಷದ ವಿಡಿಯೋ ಆಯ್ತಲ್ಲ ಮಗನೇ, ಹಿಡ್ಕೊಮ್ಮ. ಏ ಟ್ರೈ ಪಡ್ತಾರೋಗಿ ಹೋಗ್ಲಿ. ಇದು ಬಾರ್ಡ್ರು ಈ ಕಲರ್ ಇದೆ, ಗ್ರೀನ್ ಇದೆ, ಬಾಟಲ್ ಗ್ರೀನ್ ಥರ ಥರ ರೇಷ್ಮೆ ಸೀರೆ ಇದು,
Explosion.
ರೇಷ್ಮೆ ಸೀರೆ. ಇನ್ನು ಸೀರೆಗಳು ಇದಾವೆ ಕುಚ್ಚಾಕೋಕ್ಕೆ. ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಸ್ವಲ್ಪ. ಪಾಪ ಅವ್ರು ಯಾರೋ ಕಮೆಂಟ್ ಮಾಡಿದರು, ಯಾರೋ ಅಲ್ಲ ಗೊತ್ತಿ ಪಾಪ ಫೋನೆಲ್ಲ ಮಾಡಿದರು. ನಾನು ಹೇಳ್ಕೊಡೋಕ್ಕಾಗಲ್ಲ, ಅದಕ್ಕೆ ಫೋನ್ ನಂಬರೆಲ್ಲ ಇಸ್ಕೊಂಡು ಫೋನ್ ಮಾಡಿದರು.
ಹೇಳ್ಕೊಡಪ್ಪ.
ಫೋನಲ್ಲೇ ನೋಡ್ಕೊಂಡು ಕಲ್ತ್ಕೊಂಡ್ಲಿ ಅಂತ ಇವತ್ತು ಟೈಮ್ ಇತ್ತು ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ.
ನಂಗೆ ಜಾಗ.
ನೋಡಿ ಈ ಥರ ಕುಚ್ಚು ಬೇ ಸ್ಟಾರ್ಟಿಂಗ್ ಕಲಿಯೋರು ಏಯ್ಟು ಪಾಯಿಂಟ್ ನೈನ್ ಅಂತ ಬರುತ್ತೆ, ಅದು ತಗೊಳ್ಳಿ.
ಈ ಥರ ಕ್ರೋಶ ತಗೊಳ್ಳಿ. ಈ ಥರ ಸೀರೆಗೆ ಚುಚ್ಚಿಬಿಟ್ಟು ಫಸ್ಟ್ ಚೈನ್ ಹಾಕೊಳ್ಳೋದು. ದಾರನ ಈ ಥರ ಕ್ರೋಶ ಇರುತ್ತಾ, ಈ ದಾರದ ಮೇಲೆ ಕ್ರೋಶ ಮೇಲೆ ದಾರ ತಗೊಂಡು ಹಿಂಗೆ ಎಳ್ಕೊಂಡಾಗ ಗಂಟಾಗುತ್ತೆ ನೋಡ್ಬೋದು. ಮತ್ತು ಇಲ್ಲಿ ದಾರ ಇರುತ್ತೆ ಕ್ರೋಶದ ಮೇಲೆ, ಮತ್ತೆ ಕ್ರೋಶದ ಮೇಲೆ ದಾರ ತಗೊಂಡು ಫಸ್ಟ್ಗೆ ಎಳ್ಕೊಂಡು ಹಿಡಿತೀವಲ್ಲ ಅದರೊಳಗಡೆ ಹಾಸಿ ದಾರ ಎಳ್ಕೋಬೇಕು. ಮತ್ತು ಸೀರೆಗೆ ಚುಚ್ಚಿ ಮತ್ತೆ ಈ ಥರ ದಾರ ಎಳ್ಕೊಂಡು ನಾಟಾಯ್ತು, ಇದು ಗಂಟಾಯ್ತು ನೋಡ್ಬೋದು. ಇವಾಗ ಈ ರೀತಿ ಚೈನ್ ಹಾಕೊಳ್ಳಿ ನೋಡಿ, ಈ ರೀತಿ ಇರುತ್ತೆ. ಒಂದು ಕ್ರೋಶ ಕಡ್ಡಿ ಮೇಲೆ ಇರುತ್ತೆ, ಮತ್ತೆ ಕ್ರೋಶ ಕಡ್ಡಿ ಮೇಲೆ ತಗೊಂಡು ದಾರನ ಈ ರೀತಿ ಎಳ್ಕೊಂಡ್ರೆ ಒಂದು ನಾಟ್ ಆಯಿತು. ಇದೇ ರೀತಿ ಹಾಕೊಂಬರ್ಬೇಕು. ಹತ್ತು ಹಾಕೊಬೇಕು ಇದೇ ರೀತಿ ಚೈನು, ಹತ್ತು ಚೈನ್ ಹಾಕ್ಬೇಕು. ಈ ರೀತಿ ಕ್ರೋಶ ಮೇಲೆ ತಗೊಂಡು ಹತ್ತು ಚೈನ್ ಮಾಡ್ಕೊಬೇಕು ಈ ಡಿಸೈನ್ಗೆ. ಹತ್ತು ಚೈನ್ ಮಾಡಿಕೊಂಡು ಮತ್ತೆ ಸೀರೆಗೆ ಚುಚ್ಚಿ ದಾರ ಎಳ್ಕೊಂಡು ಮತ್ತೆ ಲಾಕ್ ಹಾಕ್ಬೇಕು, ಎರಡರಲ್ಲಿ ಒಂದು ತೆಗಿಬೇಕು ನೋಡಿ, ಈ ರೀತಿ ಚೈನ್ ಆಗುತ್ತೆ. ಈಗ ಮತ್ತೆ ಸಿ ಒಂದರಲ್ಲಿ ಅಂದರೆ ಕ್ರೋಶ ಕಡ್ಡಿ ಮೇಲೆ ಮತ್ತೆ ಒಂದು ನಾಟ್ ಹಾಕ್ತೆ, ಮತ್ತೆ ಒಂದು ಈ ರೀತಿ ಚೈನ್ ಹಾಕೊಳ್ತಾ ಹೋಗಿ. ಇದು ಇಲ್ಲಿ ಆರ್ಚ್ ಬರೋದ್ರಿಂದ ಬರೀ ನಾಲ್ಕು ಇಲ್ಲಾಂದರೆ ಐದು ಹಾಕೊಳ್ಳಿ. ನೀವು ಸ್ಟಾರ್ಟಿಂಗ್ ಕಲಿಯೋದಿದ್ರೆ ನಾಲ್ಕೇ ಹಾಕ್ಕೊಳ್ಳಿ, ಯಾಕೆಂದರೆ ನೀವು ದಪ್ಪ ದಪ್ಪಗೆ ಹಾಕ್ಬಿಡ್ತೀರ, ಗೊತ್ತಾಗಲ್ಲ ಕರೆಕ್ಟಾಗಿ ಎಣಿಯೋಕ್ಕೆ. ಇದನ್ನು ಚೈನ್ನ ದೊಡ್ಡ ದೊಡ್ಡದಾಗಿ ಹಾಕಿದ್ರೆ ನಾಲ್ಕೇ ಸಾಕಾಗುತ್ತೆ, ಇಲ್ಲಾಂದರೆ ಐದು ಚೈನ್ ಹಾಕೋಬೇಕು. ಮತ್ತು ಹತ್ತು ಚೈನ್ ಹಾಕೋಬೇಕು. ಇದೇ ರೀತಿ ಹತ್ತು ಚೈನ್ ಹಾಕ್ತಾಯಿದ್ದೀನಿ. ನನಗೆ ನೋಡಿ ಈಸಿಯಾಗಿ ಬರುತ್ತೆ, ಯಾಕೆಂದರೆ ಕಲಿಯೋರಿಗೆ ಪಾಪ ಹೆಂಗೆ ಹೆಂಗೆ ಬೇಗ ಬೇಗ ಹಾಕ್ಬಿಟ್ರು ಗೊತ್ತಾಗಲ್ಲ ಅಂತಾರೆ. ಸ್ವಲ್ಪ ಓಡಿಸಿ ಓಡಿಸಿ ನೋಡಿ ಈ ರೀತಿ ಹತ್ತು ಚೈನ್ ಆದಮೇಲೆ ಹತ್ತು ಚೈನ್ ಆದಮೇಲೆ ಮತ್ತೆ ಸೀರೆಗೆ ಚುಚ್ಚಿ ಮತ್ತೆ ಒಂದು not hockey, not ಆದಮೇಲೆ ಮತ್ತೆ ಒಂದು ಕ್ರೋಶ ಮೇಲೆ ಒಂದು ಚೈನು, ಕ್ರೋಶ ಮೇಲೆ ಒಂದು ಚೈನು, ಕ್ರೋಶ ಮೇಲೆ ಒಂದು ಚೈನು. ನಾನಿಲ್ಲಿ ನಾಲ್ಕು ಚೈನ್ ತೊಗೊಂಡೆ, ಐದು ಚೈನ್ ಐದು ಚೈನ್ ತೊಗೊಂಡು ಮತ್ತೆ ಸೀರೆಗೆ ಚುಚ್ಚಿ ಈ ರೀತಿ ಚೈನ್ ಹಾಕ್ಕೊಬೇಕು. ಇವಾಗ ಮತ್ತೆ ಹತ್ತು ಚೈನ್ ಹಾಕ್ಬೇಕಿದು. ಹತ್ತು ಕ್ರೋಶ ಕಡ್ಡಿ ಮೇಲೆ ತೆಗೆದ್ಬಿಟ್ಟು ಚೈನ್ ಮಾಡ್ಕೊಬೇಕು. ಇದೇ ರೀತಿ ಪೂರ್ತಿ ಸೀರೆ ಹಾಕ್ಬಿಟ್ಟು ಆರ್ಚ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪೂರ್ತಿ ಸೀರೆ ಎಲ್ಲ ಇದೇ ರೀತಿ ಚೈನ್ ಹಾಕಿದ್ದಾಯಿತು, ನೋಡ್ತಾ ಇರ್ಬೇಕು. ಪೂರ್ತಿ ಸೀರೆ ಚೈನ್ ಹಾಕಿದ್ದೀನಿ. ಇದನ್ನು ಲಾಸ್ಟಲ್ಲಿ ಎಂಡ್ ಮಾಡಬೇಕಾದ್ರೆ ಒಂದೋ ಎರಡು ಇದಾಕಬೇಕು, ಚೈನ್ ಹಾಕ್ಕೊಂಡು ಎಕ್ಸ್ಟ್ರಾ ದಾರ ಕಟ್ ಮಾಡಬೇಕು. ದಾರ ಕಟ್ ಮಾಡಬೇಕು, ಒಂದೋ ಎರಡೋ ಎಕ್ಸ್ಟ್ರಾ ಚೈನ್ ಹಾಕ್ಬಿಟ್ಟು ಕಟ್ ಮಾಡಬೇಕು. ನೋಡ್ಬೋದು, ಎರಡೋ ಮೂರೋ ಎಕ್ಸ್ಟ್ರಾ ಹಾಕಿದ್ದೀನಿ. ಇದನ್ನು ಲಾಸ್ಟಲ್ಲಿ ಕುಚ್ಚು ಜೊತೆ ಸೇರಿಸಿ ಕಟ್ಟಿದ್ರೆ ಬಿಚ್ಕೊಳ್ಳಲ್ಲ. ಈ ರೀತಿ ಹಾಕಿದ್ದೀನಿ.
ನೋಡಿ, ಮತ್ತೆ ಈ ಬೆಳ್ಳಿಗೆ ಸುತ್ಕೊಳ್ಳೋವಾಗೂ ಅಷ್ಟೇನೆ ನೋಡಿ, ಈ ರೀತಿ ತಗೋಬೇಕು. ಈ ರೀತಿ ತಗೊಂಡಾಗ ಈ ಬೆಳ್ಳಿ ಇರುತ್ತಲ್ಲ, ಈ ಬೆಳ್ಳಿಗೆ ಈ ರೀತಿ ಸುತ್ಕೊಬೇಕು. ಈ ರೀತಿ ಸುತ್ಕೊಂಡಾಗ ನಮಗೆ ಸೀರೆಗೆ ಹಾಕುವಾಗ ಈ ರೀತಿ ಇಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ಇಟ್ಕೊಬೇಕು. ಸೀರೆನ ಯಾವಾಗೂ ಅಷ್ಟೇ ಉಲ್ಟಾ ಸೀದಾ ಹಾಕೊಬೇಕು. ಈ ರೀತಿ ಸೀದಾನೇ ಇರಬೇಕು ಕುಚ್ಚಾಕೋವಾಗ. ಬೇಸಿಕ್ ಒಂದೊಂದು ಡಿಸೈನ್ಗೆ ಉಲ್ಟಾನು ಹಾಕೊಂಡು ಡಿಸೈನು ಹೇಗೇಗಿರುತ್ತೋ ಆ ಥರ ಡಿಸೈನ್ ಹಾಕ್ತೀವಿ. ಇದಕ್ಕೆ ಸೀರೆ ಸೀದಾನೇ ಇರಬೇಕು. ಸೀರೆ ಸೀರೆ ಸೀದಾ ಹಾಕ್ಕೊಂಡು ಮತ್ತೆ ಚೈನ್ ಹಾಕಿರ್ತೀವಲ್ಲ, ಮತ್ತೆ ಲ ಫಸ್ಟ್ಗೆ ಸ್ಟಾರ್ಟಿಂಗ್ ಇಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವಿ, ಇಲ್ಲಿಂದನೇ ಚೈನ್ ಹಾಕೋಕ್ಕೂ ಸ್ಟಾರ್ಟ್ ಮಾಡಬೇಕು. ಇಲ್ಲಿಂದ ಮತ್ತೆ ಒಂದು ಲಾಕ್ ಹಾಕಬೇಕು, ಮತ್ತು ಚೈನ್ ಒಳಗಡೆ ಹಸಿ ತೊಗೊಂಡು ಮತ್ತೆ ಲಾಕ್ ಹಾಕಬೇಕು. ನೋಡಿ, ಡಬಲ್ ಕ್ರೋಶ ಈ ಥರ ಡಬಲ್ ಕ್ರೋಶದೊಳಗಡೆ ಹಸಿ ಮತ್ತೆ ಒಂದು ದಾರ ಎಳ್ಕೊಂಡು ಈ ರೀತಿ ಚೈನ್ ತೆಗಿಬೇಕು. ಇವಾಗ ಮತ್ತೆ ಸೀರೆಗೆ ಚುಚ್ಚಬೇಕು. ಸೀರೆಗೆ ಚುಚ್ಚಿ ಮತ್ತೆ ನೋಡಿ ಒಂದಿರ ಡಬಲ್ ಆಯಿತು. ಇವೆರಡರಲ್ಲೂ ಮತ್ತೆ ಒಂದು ಲಾಕ್ ಆಯ್ತಿದು. ಇಲ್ಲಿ ಕುಚ್ಚು ಬರುತ್ತೆ. ಇವಾಗ ಇದಕ್ಕೆ ಬೀಡ್ಸ್ ಸೇರಿಸ್ತಾ ಇದ್ದೀನಿ. ಇದು ಬೀಡ್ಸ್ ತೊಗೊಂಡಿದ್ನಲ್ಲ, ಈ ಬೀಡ್ಸ್ನ ಇದರೊಳಗಡೆ ಹಾಕ್ತಾಯಿದ್ದೀನಿ. ಈ ರೀತಿ ಬೀಡ್ಸ್ ಹಾಕಿ ಮತ್ತೆ ಒಂದು ಲಾಕ್ ಹಾಕ್ಬೇಕು ಬೀಡ್ಸ್ಗೆ, ಮತ್ತೆ ಸೀರೆಗೆ ಚುಚ್ಚಿ ಮತ್ತೆ ಲಾಕ್ ಹಾಕಬೇಕು. ಈ ರೀತಿ ಲಾಕ್ ಹಾಕ್ಬಿಟ್ಟು ಮತ್ತೆ ಚೈನ್ ಇರುತ್ತಲ್ಲ, ಚೈನ್ ಒಳಗಡೆ ಹಾಸಿ ಚೈನ್ ಎಳ್ಕೊಂಡು ಈ ರೀತಿ ಲಾಕ್ ಹಾಕ್ತಾ ಹೋಗ್ಬೇಕು. ಒಂದು ಮೂರು ಲಾಕ್ ಹಾಕಬೇಕು. ನೋಡಿ, ಈ ರೀತಿ ಮೂರು ಲಾಕ್ ಹಾಕ್ತೆ. ಇಲ್ಲಿ ಕುಚ್ಚು ಬರುತ್ತೆ, ಇಲ್ಲೂ ಕುಚ್ಚು ಬರುತ್ತೆ, ಮಧ್ಯೆ ಬೀಡ್ಸ್ ಇರುತ್ತೆ. ಇವಾಗ ಮೂರು ಚೈನ್ ಆದಮೇಲೆ ಮತ್ತೆ ಇದು ಕ್ರೋಶ ಮೇಲೆ ದಾರ ತಗೊಂಡು ಮತ್ತೆ ಇದು ಪಕ್ಕದಲ್ಲಿ ಐದು ಚೈನ್ ಹಾಕಿದ್ವಲ್ಲ, ಅದರೊಳಗಡೆಯಿಂದ ದಾರ ಎಳ್ಕೊಬೇಕು. ಈ ರೀತಿ ದಾರ ಎಳ್ಕೊಂಡ್ರೆ ನೋಡ್ತಾ ಇರ್ಬೋದು, ಮೂರಾಯಿತು, ಮೂರು ದಾರ ಆಯಿತು ಕ್ರೋಶ ಮೇಲೆ. ಇವಾಗ ಮತ್ತೆ ಕ್ರೋಶ ಮೇಲೆ ದಾರ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ತೆಗಿಬೇಕು. ಈ ರೀತಿ ತೆಗೆದಾಗ ಒಂದು ಬರುತ್ತೆ. ಆವಾಗ ಮತ್ತೆ ಕ್ರೋಶ ಮೇಲೆ ಚೈನ್ ತಗೊಂಡು ಈ ರೀತಿ ದಾರ ಎಳ್ಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿನೇ ತೆಗಿತಾ ಬರಬೇಕು. ನೋಡಿ, ನೀವು ಅರ್ಥ ಆಗಲಿಲ್ಲ ಅಂದರೆ ಓಡಿಸಿ ನೋಡಿ, ಅರ್ಥ ಆಗುತ್ತೆ. ನೋಡಿ, ಇದು ಈ ರೀತಿ ಪೂರ್ತಿ ಚೈನ್ ಹಾಕ್ಕೊಳ್ತಾ ಹೋಗಬೇಕು. ನೋಡ್ತಾ ಇರ್ಬೋದು. ಇದು ನೋಡಿ, ಇದಿಷ್ಟೇ ಫ್ರೀಯಾಗಿರಬೇಕು, ಇಲ್ಲಾಂದರೆ ಹಾಕೋಕ್ಕಾಗಲ್ಲ. ಇದು ಕ್ರೋಶ ಮೇಲೆ ದಾರ ತಗೊಂಡು ಮತ್ತೆ ಕ್ರೋಶ ಮೇಲೆ ದಾರ ತಗೊಂಡು ಇಲ್ಲಿ ಚೈನ್ ಒಳಗಡೆ ಹಸಿ ದಾರ ಎಳ್ಕೊಬೇಕು. ಹಿಂಗೆ ದಾರ ಎಳ್ಕೊಂಡು ಮತ್ತೆ ಕ್ರೋಶ ಮೇಲೆ ದಾರ ತಗೊಂಡು ಎರಡರಲ್ಲೊಂದು, ಎರಡರಲ್ಲೊಂದು. ಈಗ ಎಷ್ಟು ಐದಾಯಿತು. ಐದು ಹಾಕ್ ಐದು ಹಾಕಿದ್ದೀನಿ, ಮತ್ತು ಇನ್ನೊಂದು ಹಾಕ್ತಾಯಿದ್ದೀನಿ, ಆರು ಚೈನ್ ಹಾಕ್ತಾಯಿದ್ದೀನಿ.
ಸೆಂಟರಿಗೆ ಕರೆಕ್ಟಾಗಿ ಮಣಿ ಕುತ್ಕೊಬೇಕು ಅಂದರೆ ಆರು ಹಾಕಬೇಕು. ಆರು ಚೈನ್ ಒಳಗಡೆ ಒಂದು ಬೀಡ್ಸ್, ಎರಡು ಮೂರು ಬೀಡ್ಸ್ ಹಾಕ್ತಾಯಿದ್ದೀನಿ.
ಹ್ಮ್ ಹ್ಮ್.
ಮೂರು ಬೀಡ್ಸ್ ಹಾಕ್ತಾಯಿದ್ದೀನಿ. ಇದರೊಳಗಡೆ ನೋಡಿ ಈ ರೀತಿ ಸೇರಿಸ್ಬೇಕು. ಮೂರು ಬೀಡ್ಸ್ ಹಾಕ್ಬಿಟ್ಟು ನೀವು ಒಂದೇ ಹಾಕಿ, ಇಲ್ಲಾಂದರೆ ಮೂರು ಹಾಕಿ ಚೆನ್ನಾಗಿ ಕಾಣಿಸುತ್ತೆ. ಎರಡು ಚೈನ್ ಇದೆ, ಫಸ್ಟ್ನೇದು ಬಿಟ್ಬಿಡಬೇಕು. ಸೆಕೆಂಡ್ ಒಳಗಡೆ ಹಾಸಿ ಚೈನ್ ಹಾಕಿ ಎಳ್ಕೊಬೇಕು. ಸೆಕೆಂಡ್ ದಾರದೊಳಗಡೆ ಹಾಸಿ ಚೈನ್ ಎಳ್ಕೊಬೇಕು. ಈ ರೀತಿ ಚೈನ್ ಎಳ್ಕೊಂಡಾಗ ಮತ್ತೆ ಇನ್ನೊಂದ್ರಾಗೂ ಅಷ್ಟೇ ಇದೇ ರೀತಿ ಎಳ್ಕೊಬೇಕು. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ಇವಾಗ ಮತ್ತೆ ಕ್ರೋಶ ಮೇಲೆ ದಾರ ತಗೊಂಡು ಈ ರೀತಿ ಚೈನ್ ಹಾಕೋಬೇಕು. ಈ ರೀತಿ ಹಾಕಬೇಕು. ಈ ಕಡೆ ಐದು ಬರಬೇಕು, ಸೆಂಟ್ರಲ್ಲಿ ಮಾತ್ರ ಒಂದು ಎಕ್ಸ್ಟ್ರಾ ಹಾಕೊಂಬೆ ಹಾಕಬೇಕು ಚೈನು. ನೋಡಿ ಇದೇ ರೀತಿ ಪೂರ್ತಿ ಸೀರೆ ಹಿಂಗೆ ಹಾಕಬೇಕು. ಇದು ಸ್ವಲ್ಪ ನಿಮಗೆ ನೋಡ್ತಾ ಇರಬೇಕಾದ್ರೆ ಕಷ್ಟ ಅನಿಸುತ್ತೆ ಫಸ್ಟ್ ಸ್ಟಾರ್ಟಿಂಗ್ ಹಾಕೋರಿಗೆ. ಆಗ್ತಾ ಆಗ್ತಾ ಎಷ್ಟು ಈಸಿ ಗೊತ್ತಾ ಇದು. ನಾನು ಎಷ್ಟೊಂದು ಡಿಸೈನ್ ಹಾಕ್ತೀನಿ, ವಿಡಿಯೋ ಮಾಡೋದೇ ಕಷ್ಟ. ನೀವು ನೋಡಿ ಕಲ್ತ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ನೀವು ಟ್ರೈ ಮಾಡಿ ನೋಡಿ. ಇದನ್ನು ಕೊಟ್ಟು ಐದು ಎಷ್ಟು ಟೋಟಲ್ ಹನ್ನೊಂದು ಹಾಕಿದ್ದೀನಿ. ಈ ಐದು ಚೈನ್ ಒಳಗಡೆ ಹನ್ನೊಂದು ದಾರ ಆರ್ಚ್ ಹಾಕಿದ್ದೀನಿ. ಈ ರೀತಿ ಆರ್ಚ್ ಥರ ಬರೋಕ್ಕೆ ಹನ್ನೊಂದು ಸರಿ ದಾರ ತೆಗೆದ್ಬಿಟ್ಟು ಹಾಕಿರೋದು. ಇದು ಈ ರೀತಿ ಇದೆಯಲ್ಲ, ಇದನ್ನು ಸೀರೆಗಾದರೂ ಲಾಕ್ ಮಾಡಿ, ಇಲ್ಲ ಅಂದರೆ ಈ ರೀತಿ ಫಸ್ಟ್ಗೆ ಸೀರೆಗೆ ಲಾಕ್ ಮಾಡಬಾರ್ದು. ಈಗ ಈ ರೀತಿ ಚೈನ್ ಇರುತ್ತಲ್ಲ, ಆ ಚೈನ್ ಒಳಗಡೆ ಹಾಸಿ ಈ ರೀತಿ ದಾರ ಎಳ್ಕೊಂಡು ಈ ರೀತಿ ನಾಟ್ ಹಾಕಬೇಕು. ಈ ರೀತಿ ನಾಟ್ ಹಾಕ್ತಾ ಹೋಗಿದ್ರೆ ಮೂರು ಚೈನ್ ಹಾಕ್ಕೊಂಡು ನಾಟ್ ಹಾಕ್ಬಿಟ್ಟು ಮತ್ತೆ ಸೀರೆಗೆ ಚುಚ್ಚಿ ಒಂದು ನಾಟ್ ಹಾಕಬೇಕು. ನೋಡ್ತಾ ಇರ್ಬೋದು, ಇದು ಸೆಂಟ್ರಲ್ ಬರುತ್ತೆ, ಇಲ್ಲೂ ಕುಚ್ಚು ಬರುತ್ತೆ, ಇಲ್ಲೂ ಕುಚ್ಚು ಬರುತ್ತೆ. ಆವಾಗ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಒಂದು ಬೀಡ್ ಹಾಕಬೇಕು. ಒಂದು ಬೀಡ್ಸ್ ಹಾಕ್ತಾಯಿದ್ದೀನಿ. ಇದೇ ಥರ ಪೂರ್ತಿ ಸೀರೆ ಹಾಕಬೇಕು. ಇದೇ ರೀತಿ ನೋಡಿ ಬೀಡ್ಸ್ ಹಾಕ್ಬೇಕು ಅಷ್ಟೇ, ಬೀಡ್ಸಿಗೂ ಲಾಕ್ ಹಾಕಬೇಕು. ಸೀರೆಗೆ ಚುಚ್ಚಿ ಮತ್ತೆ ಲಾಕ್ ಮಾಡಿ ಮೂರು ಕ್ರೋಶ ಮೇಲೆ ತಗೊಂಡು ಗಂಟು ಈ ಚೈನ್ ಹಾಕ್ಕೊಳ್ತಾ ಹೋಗಬೇಕು. ಮೂರು ಚೈನ್ ಹಾಕಬೇಕು. ಮತ್ತು ಚೈನ್ ಹಾಕಿದ್ಮೇಲೆ ಐದು ಚೈನ್ ಹಾಕಿರ್ತೀವಲ್ಲ, ಈ ಚೈನ್ ಒಳಗಡೆ ಕ್ರೋಶ ಮೇಲೆ ದಾರ ತಗೊಂಡು ಸೇಮ್ ಅದೇ ರೀತಿ ಆರ್ಚ್ ಹಾಕ್ತಾ ಹೋಗಬೇಕು. ಸೇಮ್ ಇದೇ ರೀತಿಯೇ ಈ ಇಲ್ಲಿ ಹಾಕಿದ್ದೀನಲ್ವ, ಇದನ್ನೇ ಓಡಿಸಿ ಓಡಿಸಿ ನೋಡಿ ಎಲ್ಲ ಸೀರೆ ಪೂರ್ತಿ ಆದಮೇಲೆ ತೋರಿಸ್ತೀನಿ.
ಕುಚ್ಚು ಪೂರ್ತಿ ಕಂಪ್ಲೀಟ್ ಆಯ್ತು ಇದು. ಇವಾಗ ಮಧ್ಯ ಕುಚ್ಚು ಕಟ್ಟಬೇಕು. ಇಲ್ಲಿಗೆ ಮಧ್ಯ ಕುಚ್ಚು ಕಟ್ಟೋದು ಹೇಗೆ ಅಂತ ನೋಡಿದ್ರೆ ಇದೇ ರೀತಿ ಹಾಕಿದ್ದೀನಿ. ಇಲ್ಲಿ ಎಂಡಾಗಿದೆ. ಇದು ಪೂರ್ತಿ ಸೀರೆ ಕುಚ್ಚು ಕಟ್ಟಿದಾಯಿತು. ಈ ರೀತಿ ಮಧ್ಯ ಕುಚ್ಚು ಎರಡು ಬರುತ್ತೆ. ವಿಡಿಯೋ ಲೆಂತಿ ಆಗುತ್ತೆ ಅಂತ ವಿಡಿಯೋ ಮಾಡಿಲ್ಲ. ಯಾವಾಗಾದರೂ ಈ ಕುಚ್ಚು ಕಟ್ಟೋದು ಬೇಬಿ ಈ ಕುಚ್ಚು ಕಟ್ಟೋದೆಲ್ಲ ವಿಡಿಯೋ ಮಾಡ್ತೀನಿ. ಈ ಕುಚ್ಚು ಕಟ್ಟೋದೆಲ್ಲ ಬೇಬಿ ಕುಚ್ಚು ಇದೇ ರೀತಿಯೇ ಕಟ್ಟೋದು. ಇದಕ್ಕೆ ಮಧ್ಯ ಕುಚ್ಚು ಬೇಸಿಕ್ ಡಿಸೈನ್ಗೆ ಒಂದು ಸ್ವಲ್ಪ ಡಿಫ್ರೆನ್ಸು ಅಂತ ಹೇಳಿದ್ನಲ್ಲ, ಇದು ಮಧ್ಯ ಬೀಡ್ ಬಂದಿದೆ, ಎರಡು ಕುಚ್ಚು ಬಂದಿದೆ. ಹಾಗಾಗಿ ಡಿಫ್ರೆನ್ಸ್ ಡಿಫ್ರೆಂಟಾಗಿ ಬೇಸಿಕ್ಕಲ್ಲೇ ಹಾಕ್ತೀನಿ ಡಿಸೈನ್ ಅಂತ ಹೇಳಿದ್ನಲ್ಲ, ಇದೇನೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಕುಚ್ಚು ಮ ನೆಕ್ಸ್ಟು ಯಾವಾಗಾದರೂ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಮಧ್ಯ ಕುಚ್ಚು ಕಟ್ಟೋದನ್ನು ಕಮೆ ಕಮೆಂಟ್ ಮಾಡಿ ಹೇಳಿ, ವಿಡಿಯೋ ಮಾಡ್ತೀನಿ. Thank you.